ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಮತ ಹಾಕದ ಕಾರಣ ಸೋಮನಹಳ್ಳಿ ಡೇರಿಯಲ್ಲಿ ಹಾಲು ಸ್ವೀಕರಿಸುತ್ತಿಲ್ಲ ಎಂಬ ಆರೋಪ ಶುದ್ಧ ಸುಳ್ಳು, ಆಧಾರರಹಿತ ಎಂದು ಎಚ್ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸೋಮನಹಳ್ಳಿ ನಾಗರಾಜ್ ತಿಳಿಸಿದರು. ಹಾಸನದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಮೂಲಕ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಕೆಲವರು ಮುಂದಾಗಿದ್ದಾರೆ. ಜೂನ್ ನಾಲ್ಕರ ಸಂಜೆ ಏಳು ಮೂವತ್ತರ ವೇಳೆ ಶ್ರೇಯಸ್ ಅವರ ಗೆಲುವಿನ ಸಂಭ್ರಮಾಚರಣೆ ಮಾಡುತ್ತಿದ್ದರು. ಆಗ ಉದ್ದೇಶಪೂರ್ವಕವಾಗಿ ಜನರೇಟರ್ ಇರುವ ಜಾಗದಲ್ಲಿ ಪಟಾಕಿ ಸಿಡಿಸಿದರು. ಅಲ್ಲಿ ಜಾನುವಾರು ಕಟ್ಟಲಾಗಿತ್ತು. ಹೈಮಾಸ್ಕ್ ವಿದ್ಯುತ್ ಕಂಬ ಇತ್ತು. ಪಟಾಕಿ ಸಿಡಿಸಿದ್ದರಿಂದ ಚಾಲಕನೊಬ್ಬನ ಹೊಟ್ಟೆಗೆ ಬೆಂಕಿಯ ಕಿಡಿ ತಗುಲಿ ಗಾಯವಾಗಿದೆ. ಹಸುವಿನ ಕಾಲಿಗೆ ಗಾಯವಾಗಿದೆ. ಹೀಗಾಗಿ ಅಲ್ಲಿ ಪಟಾಕಿ ಸಿಡಿಸುವುದು ಬೇಡ ಎಂದು ಕೆಲವರು ವಾಗ್ವಾದ ನಡೆಸಿದರು. ಪರಿಸ್ಥಿತಿ ಕೈಮೀರಬಾರದು ಎಂಬ ಉದ್ದೇಶದಿಂದ ಆ ದಿನ ಯಾರ ಹಾಲನ್ನು ಪಡೆಯಲಿಲ್ಲ. ಜೂನ್ ಐದರ ಬೆಳಗ್ಗೆ ಎಂದಿನಂತೆ ಹಾಲು ಸಂಗ್ರಹಿಸಲಾಗಿದೆ. ಡಿಸಿ ಕಚೇರಿ ಎದುರು ಪ್ರತಿಭಟನೆಗೆ ಬಂದಿದ್ದ ಕೆಲ ರೈತರು ಹಾಲು ಹಾಕಿಯೇ ಬಂದಿದ್ದರು. ಚುನಾವಣೆಯಲ್ಲಿ ಸೋಲು ಗೆಲುವು ಸಾಮಾನ್ಯ. ಪ್ರಜ್ವಲ್ ಸೋಲಿನ ಕಾರಣಕ್ಕೆ ದ್ವೇಷ ಸಾಧಿಸುತ್ತಿದ್ದೇವೆ ಎಂಬುದೆಲ್ಲ ಸುಳ್ಳು ಎಂದರು.
ನಿನ್ನೆ ಏನು ಆರೋಪ ಮಾಡಿದ್ದಾರೆ ಅದು ಸತ್ಯಕ್ಕೆ ದೂರವಾದಂಥ ವಿಚಾರ. ಇವತ್ತು ಏನು ಹಾಲು ಉತ್ಪಾದಕ ಸಹಕಾರ ಸಂಸ್ಥೆ ಸಂಘದ ಸಂಘಗಳಿದೆ, ಅವೆಲ್ಲ ರೈತರ ಸಂಸ್ಥೆಗಳು, ರೈತರ ಏಳಿಗೆಗೆ, ರೈತರ ಅಭಿವೃದ್ಧಿಗೆ ಪೂರಕವಾದ ಸಂಸ್ಥೆಗಳು. ನಾನು ಒಬ್ಬ ಸಹಕಾರ ಸಂಘದ ಜಿಲ್ಲೆಯ ಬ್ಯಾಂಕಿನ ಅಧ್ಯಕ್ಷನಾಗಿ ಸುಮಾರು ಎಂಟು ವರ್ಷಗಳ ಕಾಲ, ಇವತ್ತಿಗೆ ಎಂಟು ವರ್ಷ ನಡೀತಿದೆ. ಎರಡು ಬಾರಿ ಎರಡನೇ ಬಾರಿಗೆ ಅಧ್ಯಕ್ಷನಾಗಿ ಕೆಲಸ ನಿರ್ವಹಿಸ್ತಿದ್ದೀನಿ. ನಿನ್ನೆ ಪ್ರತಿಭಟನೆ ಮಾಡಿರೋರು ಅದರ ಸರ್ ಮೂಲ ಕಾರಣ ಏನು ನಾಲ್ಕನೇ ತಾರೀಕೇನು ಫಲಿತಾಂಶ ಏನು ಬಂತು, ಅವರು ಗ್ರಾಮ ನಾನಿರಲ್ಲ ಸರ್, ನಾನು ರಾತ್ರಿ ಒಂಬತ್ತು ಗಂಟೆ ಊರಿಗೆ ಹೋದಾಗ ಪಟಾಕಿ ಸುಡೋ ವಿಚಾರಕ್ಕೆ ಅವರು ರಸ್ತೆ ನಡು ಬೀದಿಲೆಲ್ಲ ಬೀದಿ ಬೀದಿಗಳೆಲ್ಲ ಪಟಾಕಿ ಸುಡ್ತಾ ಇದ್ದರಂತೆ. ಅಲ್ಲಿ ನಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘ ಏನಿದೆ ಅಲ್ಲಿ ಬಿ ಎಮ್ ಸಿ ಇದೆ, ಪಕ್ಕದಲ್ಲಿ ಒಂದು ಒಂದು ಕಂಡಾಗ ಜನ್ರೇಟ್ರ್ ಇದೆ, ಸುತ್ತ ಮೈದಾನ ಇದೆ. ಅಲ್ಲಿ ಏನಾಗ್ತದೆ, ಅಲ್ಲಿ ಜನ ಯಾವಾಗಲೂ ಸೇರ್ತಾರೆ. ಅದು ಗ್ರಾಮದ ಮಧ್ಯಭಾಗ ಅದು. ಅಲ್ಲಿ ದನ ಕರುಗಳು ಕಟ್ಟಿದ್ದಾರೆ. ಸುಮಾರು ಏಳುವರೆ ಸಮಯ ಇಲ್ಲಿ ಮಕ್ಕಳು ಮನೆಯಲ್ಲಿ ಆಟ ಆಡ್ತಾಯಿದೆ. ಇವರು ಪಟಾಕಿ ಹಚ್ಚಿದ.
ಪತ್ರಿಕಾಗೋಷ್ಠಿಯಲ್ಲಿ ಸೋಮನಹಳ್ಳಿ ಡೈರಿ ಸಂಘದ ಅಧ್ಯಕ್ಷ ಪುಟ್ಟಸ್ವಾಮಿಗೌಡ, ಗ್ರಾಮದ ರಂಗಸ್ವಾಮಿ, ಸಿದ್ದೇಗೌಡ, ಕೃಷ್ಣೇಗೌಡ, ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಸ್ವಾಮಿಗೌಡ ಇದ್ದರು.